ಇನ್ನು ಕುಂಭರಾಶಿ ಗಮನಿಸೋಣ. ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಸಂಗಾತಿಯಿಂದ ಸಾಮರಸ್ಯ ಕಾರ್ಯಗಳು ಅನುಕೂಲ ಚೆನ್ನಾಗಿರ್ತದೆ. ವೃತ್ತಿಯಲ್ಲಿ ಅನುಕೂಲ, ಗೆಲುವು ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ತುಂಬ ಉತ್ಕೃಷ್ಟವಾಗಿರ್ತದೆ. ಮತ್ತು ನಿಮಗೆ ರಾಶಿಯಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ತಲೆನೋವು, ಹೆಚ್ಚಿನ ಟೆನ್ಷನ್ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಹೀಗಾಗಿ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡೋದು ಹೇಗೆ ಅಂದರೆ ಧ್ಯಾನಕ್ಕೆ ಒಳಗಾಗಬೇಕು ನೀವು. ಧ್ಯಾನ ಮತ್ತು ಯೋಗ ಇವುಗಳ ಬಲ ಬೇಕಾಗುತ್ತೆ, ಇದನ್ನು ಮಾಡಿ. ಉಳಿದ ಹಾಗೆ ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ, ಬಂಧುಗಳ ಸಹಕಾರವೂ ತುಂಬ ಚೆನ್ನಾಗಿರ್ತದೆ, ಆತಂಕ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಕುಂಭರಾಶಿಯವರಿಗೆ ಗ್ರಹಗಳ ಪರಿವರ್ತನೆ ಇದೆಯಲ್ಲ, ಅದು ಶುಕ್ರವಾರದಿಂದ ನಿಮಗೆ ತುಂಬ ಬುದ್ಧಿಬಲ ಚುರುಕಾಗಿರ್ತದೆ. ಬುಧ ಗುರುವಿನ ಜೊತೆಗೆ ಸೇರಿದ್ರೆ ಅಲ್ಲಿ ತುಂಬ ವಿಶೇಷವಾದ ಬುದ್ಧಿಶಕ್ತಿ ಬರುತ್ತೆ, ಆಲೋಚನಾ ಶಕ್ತಿ ಹೆಚ್ಚುತ್ತೆ. ಬಹಳ ಚಿಕ್ಕವರು ಕೂಡ ದೊಡ್ಡವರ ಹಾಗೆ ಯೋಚನೆ ಮಾಡ್ತಕ್ಕಂಥದ್ದು, ಅಂಥದ್ದೊಂದು ಒಳ್ಳೆಯ ಬಲ ಬಂದ್ಬಿಡುತ್ತದೆ ವಾರದ ಅಂತ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಉಡುಗೆ ತೊಡುಗೆ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿರ್ತದೆ, ಲಾಭದಾಯಕವಾಗಿದೆ. ಅಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಬಹಳ ವಿಶೇಷವಾದ ಲಾಭ ಇದೆ. ಗುರು ಶಿಷ್ಯರ ಬಾಂಧವ್ಯ ವೃದ್ಧಿಯಾಗೋದು ಇದೆಲ್ಲ ತುಂಬ ಚೆನ್ನಾಗಿದೆ. ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಒಳ್ಳೆಯ ಉಪಕಾರವಾಗ್ತಕ್ಕಂಥ, ಒಳ್ಳೆಯ ಮಾರ್ಗದರ್ಶಕರು ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಅಧ್ಯಯನ ಸಂಶೋಧನೆಗಳ ಆಸಕ್ತಿ ಚೆನ್ನಾಗಿದೆ ಅವರೇ. ಕುಜ ನಿಮ್ಮ ಅಲ್ಲಿ ಸಪ್ತಮ ಸ್ಥಾನಕ್ಕೆ ಬರ್ತಾನೆ, ಹೀಗಾಗಿ ಸ್ವಲ್ಪ ಹುಷಾರು. ಕೋಪ ತಾಪ ಇವುಗಳು ಕೂಡ ನಿಮಗೆ ಆವರಿಸಿಬಿಡುತ್ತೆ. ತನ್ಮೂಲಕ ನೀವು ಹೇಗೆ ಬ್ಲಾಸ್ಟ್ ಆಗುವ ಸಾಧ್ಯತೆಗಳು, ಅದು ದಾಂಪತ್ಯದಲ್ಲಿ ಸ್ವಲ್ಪ ಹುಷಾರು. ಯಾಕಂದರೆ ಕೇತು ಕುಜ ಎಲ್ಲೋ ಸೇರಿದಾಗ ಇನ್ನೊಂದು 45 ದಿವಸ ಸ್ವಲ್ಪ ಶಾಂತತೆ ಬೇಕಾಗುತ್ತೆ. ಶುಕ್ರ 6ನೇ ತಾರೀಕಿನಿಂದ ಸ್ವಲ್ಪ ಸಮಾಧಾನವಾಗಿರಿ. ಪ್ರಾರ್ಥನೆಗೆ ಕಟೀಲು ದುರ್ಗಾ ಸನ್ನಿಧಾನಕ್ಕೊಂದ್ಸಲ ಹೋಗಿ ಬಂದರೆ ಬಹಳ ಒಳ್ಳೆಯದು. ಜೊತೆಗೆ ಶಿವ ಪಾರ್ವತಿಯರ ಉಮಾಮಹೇಶ್ವರ ಸ್ತುತಿ ಇದೆಯಲ್ಲ, ಅದನ್ನು ದಯವಿಟ್ಟು ಹೇಳ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ.
ಇದು Asianet news network ಪ್ರಸ್ತುತಿ.